ಹೆಲ್ಲೋ ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ಭಾಗಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸನಾತನ ಧರ್ಮದಲ್ಲಿ ಎಲ್ಲ ಸಂಬಂಧಗಳ ಬೆಸುಗೆಯ ಬಗ್ಗೆ ಪೂರ್ವ ನಿರ್ಧಾರಿತ ಹೊಂದಿದೆ. ತಂದೆ ತಾಯಿ ಸಂಬಂಧ, ತಾಯಿ ಮಗನ ಸಂಬಂಧ ಮತ್ತು ತಂದೆ ಮಗಳ ಸಂಬಂಧ. ಈ ಸಂಬಂಧಗಳನ್ನು ಬೆಸೆಯುವ ಕೆಲಸಗಳನ್ನು ಮಾಡುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಆದರೆ ನಿಮಗಿದು ಗೊತ್ತಾ? ಈ ಒಂದು ಪೌರಾಣಿಕ ಕಥೆಯಲ್ಲಿ ತಿಳಿದು ಬರುವುದೇನೆಂದರೆ, ಒಬ್ಬ ತಂದೆ ತನ್ನ ಮಗಳ ಜೊತೆಗೆ ಮದುವೆಯಾಗುತ್ತಾನೆ. ಯಾರಿದು ಈ ತಂದೆ? ಒಬ್ಬ ಋಷಿಯಾಗಿ ಮಹಾಜ್ಞಾನಿಯಾಗಿದ್ದರೂ ಕೂಡ ತನ್ನ ಮಗಳ ಜೊತೆಗೆ ಸಂಬಂಧ ಬೆಸೆಯುವ ಕಾರಣವಾದರೂ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಈ ಕಥೆಯು ಸಪ್ತ ಋಷಿಗಳಲ್ಲಿ ಒಬ್ಬರಾದ ಮಹರ್ಷಿ ಅಗಸ್ತ್ಯ ಅವರ ಕುರಿತಾಗಿದೆ. ಒಂದು ದಿನ ಮಹರ್ಷಿ ಅಗಸ್ತ್ಯನು ಸ್ವರ್ಗಲೋಕದಿಂದ ಯಾತ್ರೆಯನ್ನು ಮುಗಿಸಿ ವಾಪಸ್ಸಾಗುತ್ತಿದ್ದರು. ಆಗ ದಾರಿಯಲ್ಲಿ ವೃದ್ಧರು ಮರದ ಮೇಲೆ ತಲೆ ಕೆಳಗೆ ಮಾಡಿ ನೇತಾಡುತ್ತಿರುವುದನ್ನು ನೋಡಿದರು. ಈ ದೃಶ್ಯವನ್ನು ನೋಡಿ ಮಹರ್ಷಿ ಅಗಸ್ತ್ಯ ವಿಚಲಿತನಾದನು. ಆಗ ಅವರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿತು, ಇವರು ಯಾರು, ಯಾಕೆ ಮರದ ಮೇಲೆ ಉಲ್ಟಾ ನೇತಾಡುತ್ತಿದ್ದಾರೆ? ಆಗ ಮಹರ್ಷಿ ಅಗಸ್ತ್ಯನು ವೃದ್ಧರ ಹತ್ತಿರ ಹೋಗಿ, ನೀವು ಯಾರು, ನೀವು ಯಾಕೆ ಈ ರೀತಿ ತಲೆ ಕೆಳಗೆ ಮಾಡಿ ನೇತಾಡುತ್ತಿದ್ದೀರಿ, ಇದರ ಹಿಂದಿನ ಕಾರಣವೇನು ಎಂದು ಪ್ರಶ್ನೆ ಮಾಡಿದನು. ಆಗ ವೃದ್ಧನು ಉತ್ತರಿಸುತ್ತಾ, ನಾವು ನಿನ್ನ ಪೂರ್ವಜರು, ನೀನು ನಮ್ಮ ಮಗನು. ನಿನಗೆ ಒಬ್ಬ ಪುತ್ರನು ಪ್ರಾಪ್ತಿಯಾಗಲಿ ಎಂಬ ಸಂಕಲ್ಪದಿಂದ ಈ ಮರದ ಮೇಲೆ ಉಲ್ಟಾ ನೇತಾಡುತ್ತಿದ್ದೇವೆ. ನಮ್ಮ ಈ ಸಂಕಲ್ಪ ಪೂರ್ಣಗೊಂಡ ನಂತರವೇ ನಾವು ಕಷ್ಟದಿಂದ ಮುಕ್ತಿಯಾಗುತ್ತೇವೆ. ಆಗ ನಮ್ಮ ಸಂಪತ್ತಿನಲ್ಲೂ ವೃದ್ಧಿಯಾಗುತ್ತದೆ. ನಂತರ ಸ್ವರ್ಗಯಾತ್ರೆಯನ್ನು ಪ್ರಾರಂಭ ಮಾಡಬಹುದು ಎಂದರು. ಈ ಮಾತನ್ನು ಕೇಳಿದ ಅಗಸ್ತ್ಯ ಮುನಿಯು, ಹಿರಿಯರೇ, ನಾನು ಖಂಡಿತ ಒಬ್ಬ ಪುತ್ರನನ್ನು ಪಡೆಯುತ್ತೇನೆ ಮತ್ತು ನಿಮ್ಮನ್ನು ಈ ಕಷ್ಟದಿಂದ ಮುಕ್ತಿಗೊಳಿಸುತ್ತೇನೆ ಎಂದು ಹೇಳಿ ಅಲ್ಲಿಂದ ತನ್ನ ಆಶ್ರಮಕ್ಕೆ ಹೊರಟು ಹೋದನು. ಮರುದಿನದಿಂದಲೇ ತನ್ನ ಜೀವನ ಸಂಗಾತಿಗಾಗಿ ಹುಡುಕಾಟ ನಡೆಸಿದನು. ತುಂಬ ಕನ್ಯೆಯರನ್ನು ನೋಡಿದನು. ತನಗೆ ಇಷ್ಟವಾಗುವಂತಹ ಹುಡುಗಿ ಸಿಗಲಿಲ್ಲ. ನಂತರ ಅಗಸ್ತ್ಯ ಮುನಿಯು ತಾನೇ ಒಬ್ಬ ಸೌಂದರ್ಯ ಮತ್ತು ಬುದ್ಧಿ ಈ ಎರಡೂ ಇರುವ ಸ್ತ್ರೀಯನ್ನು ರಚನೆ ಮಾಡುವುದಾಗಿ ತೀರ್ಮಾನಕ್ಕೆ ಬಂದನು. ಸ್ತ್ರೀಯನ್ನು ರಚನೆ ಮಾಡಲು ಬೇಕಾಗುವಂತಹ ಪ್ರಾಣಿಗಳು ಮತ್ತು ವನಸ್ಪತಿಗಳು ಸಂಗ್ರಹ ಮಾಡಲು ಶುರು ಮಾಡಿದನು. ಜಿಂಕೆಯಿಂದ ಕಣ್ಣುಗಳು, ಹುಲಿಯಿಂದ ಹೃದಯವನ್ನು, ಸೊಂಟದ ಭಾಗಕ್ಕಾಗಿ ತೆಂಗಿನ ಮರವನ್ನು, ಹಂಸದಿಂದ ಕುತ್ತಿಗೆಯನ್ನು, ಹೂವಿನಿಂದ ಸುಗಂಧವನ್ನು, ಈ ಎಲ್ಲ ಅಂಶಗಳನ್ನು ತೆಗೆದುಕೊಂಡು ಋಷಿ ಅಗಸ್ತ್ಯನು ತನ್ನ ಕಲ್ಪನೆಯಲ್ಲಿ ಮೂಡಿದ ಸ್ತ್ರೀಯನ್ನು ರಚನೆ ಮಾಡುವಲ್ಲಿ ತುಂಬ ಹತ್ತಿರಕ್ಕೆ ಬಂದು ನಿಂತನು. ಆಗ ಋಷಿ ಅಗಸ್ತ್ಯ ಮುನಿಯ ಕಣ್ಣು ವಿದರ್ಭ ರಾಜನ ಮೇಲೆ ಬಿತ್ತು. ಯಾಕೆಂದರೆ ವಿದರ್ಭ ರಾಜ ತನ್ನ ಪತ್ನಿಯ ಜೊತೆ ಪುತ್ರ ಸಂತಾನಕ್ಕಾಗಿ ಶಿವನಿಗೆ ಮೊರೆ ಹೋಗಿ ಪೂಜೆ ಸಲ್ಲಿಸುತ್ತಿದ್ದನು. ಹಾಗಾಗಿ ಅಗಸ್ತ್ಯ ಮುನಿಯು ಯೋಚಿಸುತ್ತಾ, ನಾನು ಯಾಕೆ ಈ ಸ್ತ್ರೀಯನ್ನು ಒಂದು ಶಿಶುವಿನ ರೂಪದಲ್ಲಿ ವಿದರ್ಭ ರಾಜನಿಗೆ ಕೊಡಬಾರದು? ಇದರಿಂದ ಆ ರಾಜನೂ ತನ್ನ ಸಂತಾನವೆಂದುಕೊಂಡು ಪಾಲನೆ ಪೋಷಣೆ ಮಾಡುತ್ತಾನೆ, ಅವನ ಆಸೆ ಕೂಡ ಈಡೇರುತ್ತದೆ ಎಂದು ಅಂದುಕೊಂಡನು. ಕನ್ಯೆಯನ್ನು ಶಿಶುರೂಪಕ್ಕೆ ಪರಿವರ್ತನೆ ಮಾಡಿದನು. ಆ ಕನ್ಯೆ ಲೋಪಮುದ್ರೆ ಎಂದು ಹೆಸರಿಡಲಾಯಿತು.
ವರ್ಷಗಳ ನಂತರ ಲೋಪಮುದ್ರೆಯು ಬಾಲ್ಯಾವಸ್ಥೆ ಕಳೆದು ಯೌವನಾವಸ್ಥೆಗೆ ಕಾಲಿಟ್ಟಳು. ಆಗ ಅವಳ ತಂದೆ ಅವಳ ಮದುವೆ ಮಾಡಬೇಕೆಂದು ಯೋಚಿಸುತ್ತಿದ್ದನು. ಒಂದು ದಿನ ಅವನ ಅರಮನೆಗೆ ಅಗಸ್ತ್ಯ ಮುನಿಯು ಬಂದರು. ವಿದರ್ಭ ರಾಜನು ಅಗಸ್ತ್ಯ ಮುನಿಯರನ್ನು ಕಂಡು ಪ್ರಣಾಮ ಮಾಡಿ ಕುಳಿತುಕೊಳ್ಳುವುದಾಗಿ ಜಾಗ ಕೊಟ್ಟರು. ನಂತರ ರಾಜನು, ಮಹರ್ಷಿಯವರೇ, ಯಾವ ಕಾರಣಕ್ಕಾಗಿ ನೀವು ಇಲ್ಲಿ ಬಂದಿದ್ದೀರಿ ಎಂದು ಹೇಳಿದರು. ಆಗ ಅಗಸ್ತ್ಯ ಮುನಿಯು, ಹೇ ರಾಜನೇ, ನಾನು ನಿನ್ನ ಮಗಳನ್ನು ನನಗೋಸ್ಕರ ಕೇಳಲು ಬಂದಿದ್ದೇನೆ ಎಂದರು. ಮಹರ್ಷಿಯ ಮಾತುಗಳನ್ನು ಕೇಳಿ ರಾಜ ಮತ್ತು ರಾಣಿ ಇಬ್ಬರೂ ವಿಚಲಿತರಾದರು ಮತ್ತು ಯೋಚಿಸುತ್ತಾ, ನಾವು ನಮ್ಮ ಮಗಳನ್ನು ಇಷ್ಟೊಂದು ಆಡಂಬರವಾಗಿ ಬೆಳೆಸಿದ್ದೇವೆ, ಇವಳನ್ನು ಹೇಗೆ ಒಬ್ಬ ಋಷಿಯೊಂದಿಗೆ ಮದುವೆ ಮಾಡಿಸಿಕೊಡಬೇಕು ಎಂದು ಚಿಂತಿಸಿದರು. ಆದರೆ ಅವರ ಮನಸ್ಸಿನಲ್ಲಿ ಇನ್ನೊಂದು ಪ್ರಶ್ನೆ ಮೂಡಿತು. ನಾವು ಏನಾದರೂ ಅಗಸ್ತ್ಯ ಮುನಿಯ ಪ್ರಸ್ತಾಪವನ್ನು ಒಪ್ಪಿಕೊಳ್ಳದಿದ್ದರೆ ಅವರು ಕೋಪದಿಂದ ನಮಗೆ ಶಾಪ ಕೊಡಬಹುದು. ಹೀಗೆಂದುಕೊಂಡು ಮಹರ್ಷಿ ಅಗಸ್ತ್ಯ ಮುನಿಯು ವಿವಾಹ ಪ್ರಸ್ತಾಪವನ್ನು ಒಪ್ಪಿಕೊಂಡರು. ಹಾಗೆ ವೈಭವದಿಂದ ಮಹರ್ಷಿ ಅಗಸ್ತ್ಯ ಮತ್ತು ಲೋಪಮುದ್ರೆಯ ವಿವಾಹವನ್ನು ಮಾಡಿದರು. ವಿವಾಹದ ನಂತರ ಮಹರ್ಷಿ ಅಗಸ್ತ್ಯನು ತನ್ನ ಹೆಂಡತಿ ಲೋಪಮುದ್ರೆ ಜೊತೆ ತನ್ನ ಆಶ್ರಮಕ್ಕೆ ಹಿಂದಿರುಗಿದನು. ಆಗ ಅಗಸ್ತ್ಯ ಮುನಿಯು ತನ್ನ ಹೆಂಡತಿ ಲೋಪಮುದ್ರೆಗೆ, ಹೇ ಸುಂದರಿ, ಈಗ ನೀನು ಸರ್ವ ವೈಭೋಗವನ್ನು ತ್ಯಾಗ ಮಾಡಬೇಕು. ಹೆಚ್ಚು ಬೆಲೆ ಬಾಳುವ ಬಟ್ಟೆ ಮತ್ತು ಆಭರಣಗಳನ್ನು ಧರಿಸಬಾರದು. ಒಬ್ಬ ಋಷಿಯ ಪತ್ನಿಯಾಗಿ ನೀನು ನನ್ನ ಜೊತೆ ಜೀವನವನ್ನು ಕಳೆಯಬೇಕು. ಲೋಪಮುದ್ರೆಯು ಎಲ್ಲವನ್ನೂ ತ್ಯಾಗ ಮಾಡಿ ಸಾಮಾನ್ಯ ಸ್ತ್ರೀಯಂತೆ ಜೀವನ ನಡೆಸುತ್ತಿದ್ದಳು. ಇಬ್ಬರೂ ಹೊಂದಿಕೊಂಡು ಜೀವನ ನಡೆಸುತ್ತಿದ್ದರು. ಒಂದು ದಿನ ಲೋಪಮುದ್ರೆಯು ಆಶ್ರಮದ ಸಮೀಪ ಇರುವ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದಳು. ಆಗ ಅಗಸ್ತ್ಯ ಮುನಿಯ ಕಣ್ಣು ಲೋಪಮುದ್ರೆಯ ಮೇಲೆ ಬಿದ್ದಿತು. ಆ ಸಮಯದಲ್ಲಿ ಅಗಸ್ತ್ಯ ಮುನಿಗೆ ಲೋಪಮುದ್ರೆ ರತಿ ಅವತಾರದಲ್ಲಿ ಕಾಣಿಸಿದಳು. ಅವಳ ಸೌಂದರ್ಯಕ್ಕೆ ಮೋಹಿತನಾಗಿ ಸಂಭೋಗ ಮಾಡಲು ಇಚ್ಛಿಸಿದನು. ಆಗ ಲೋಪಮುದ್ರೆ, ಪತಿರಾಯರೇ, ನಿಮ್ಮ ಇಚ್ಛೆಯಂತೆಯೇ ಆಗಲಿ. ಆದರೆ ನನಗೆ ಒಂದು ಆಸೆ ಇದೆ. ನಾನು ಹೇಗೆ ನನ್ನ ತಂದೆಯ ಮನೆಯಲ್ಲಿ ವೈಭವದ ಮಂಚದ ಮೇಲೆ ಮಲಗುತ್ತಿದ್ದೆನೋ ಅಂತಹದ್ದೇ ಇಲ್ಲಿ ನನಗೆ ಬೇಕು ಅಂತ ಕೇಳಿದಳು. ಆಗ ಅಗಸ್ತ್ಯ ಮುನಿಯು, ಪ್ರಿಯೆ, ನಾನು ಸಾಮಾನ್ಯ ಋಷಿ. ಈ ರೀತಿ ವೈಭವದ ವಸ್ತುಗಳನ್ನು ಒಬ್ಬ ವನವಾಸಿ ಹೇಗೆ ತರಲು ಸಾಧ್ಯ ಎಂದನು. ಇದಕ್ಕೆ ಉತ್ತರಿಸುತ್ತಾ ಲೋಪಮುದ್ರೆ, ಸ್ವಾಮಿ, ನೀವು ಈ ರೀತಿ ಯಾಕೆ ಹೇಳುತ್ತಿದ್ದೀರಿ? ನೀವು ಮನಸ್ಸು ಮಾಡಿದರೆ ನಿಮ್ಮ ತಪೋಬಲದಿಂದ ಅಧಿಕ ಧನವನ್ನು ತರಬಹುದು ಎಂದಳು. ಆಗ ಅಗಸ್ತ್ಯ ಮುನಿಯು, ಹೇ ಪ್ರಿಯೆ, ಈ ರೀತಿ ಮಾಡುವುದರಿಂದ ತನ್ನ ತಪೋಬಲ ಮಲಿನವಾಗುತ್ತದೆ. ನೀನು ಆಸೆ ಪಡುವುದಾದರೆ ನನ್ನ ಕೈಲಾಗುವಂತಹ ಆಸೆಗಳನ್ನು ಪಡು ಎಂದನು. ಆದರೆ ಲೋಪಮುದ್ರೆ ಇದಕ್ಕೆ ಒಪ್ಪಿಕೊಳ್ಳಲಿಲ್ಲ. ನಾನು ನಿಮ್ಮ ಜೊತೆ ಸಂಭೋಗ ಮಾಡುವುದಾದರೆ ಅರಮನೆಯಲ್ಲಿರುವಂತಹ ವೈಭವದ ಶಯ್ಯದ ಮೇಲೆ ಎಂದು ಹೇಳಿದಳು. ನಂತರ ಅಗಸ್ತ್ಯ ಮುನಿಯು ಲೋಪಮುದ್ರೆಯ ಆ ಆಸೆಯನ್ನು ಪೂರ್ಣಗೊಳಿಸಲು ಹೊರಟನು.
ನಂತರ ಅಗಸ್ತ್ಯ ಮುನಿಯು ಆ ಸಮಯದಲ್ಲಿ ಪೃಥ್ವಿಯ ಮೇಲೆ ಅತಿ ಹೆಚ್ಚು ಧನವನ್ನು ಹೊಂದಿದ್ದ ದಾನವ ರಾಜನ ಬಳಿ ಹೋಗುತ್ತಾನೆ. ಅಲ್ಲಿ ತನ್ನ ಆಸೆಯನ್ನು ಹೇಳಿಕೊಂಡು ಅವನಿಂದ ಧನವನ್ನು ಪಡೆದು ತರುತ್ತಾನೆ. ಕೊನೆಗೂ ಆ ಧನದಿಂದ ಶಯ್ಯವನ್ನು ತಂದು ಲೋಪಮುದ್ರೆ ಜೊತೆಗೆ ಸಂಭೋಗ ಮಾಡುತ್ತಾನೆ. ಹೀಗೆ ಕೆಲವು ವರ್ಷಗಳ ನಂತರ ಅವರಿಗೆ ಸಂತಾನ ಭಾಗ್ಯ ದೊರೆಯುತ್ತದೆ. ಆಗ ಮರದ ಮೇಲೆ ನೇತಾಡುತ್ತಿದ್ದ ಆ ವೃದ್ಧರಿಗೆ ಮೋಕ್ಷ ದೊರೆಯುತ್ತದೆ. ಸ್ವರ್ಗಕ್ಕೆ ತೆರಳುತ್ತಾರೆ. ಗರುಡ ಪುರಾಣ ಧರ್ಮಗ್ರಂಥದಲ್ಲಿ ಹೇಳಿರುವ ಪ್ರಕಾರ ಯಾವಾಗ ಹಿರಿಯರು ತಮ್ಮ ಮೊಮ್ಮಕ್ಕಳನ್ನು ಕಾಣುವರೋ ಆಗ ತಮ್ಮ ಜೀವನದಲ್ಲಿ ಮುಕ್ತಿ ಸಿಗಲಿದೆ ಅಂತ ಮತ್ತು ಅಗಸ್ತ್ಯ ಮುನಿಯು ತಾನೇ ನಿರ್ಮಾಣ ಮಾಡಿದ ಪುತ್ರಿ ಸಮಾನಳಾಗಿದ್ದ ಲೋಪಮುದ್ರೆ ಜೊತೆಗಿನ ಕಥೆ ಇದಾಗಿದೆ. ಇದೇ ರೀತಿಯ ಮತ್ತಷ್ಟು ಪೌರಾಣಿಕ ಕಥೆಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡುವುದು ಮಾತ್ರ ಮರೆಯಬೇಡಿ.